ಲಿರಿಕ್ಸ್, ಸಿನಿಮಾ ಲಿರಿಕ್ಸ್ ಅಲ್ಲ, ಹಾಡುಗಳ ಲಿರಿಕ್ಸ್ ಬರೆಯೋದಾಗಿರಲಿ, ಡೈಲಾಗ್ ಬರೆಯೋದಾಗಿರಲಿ, ಒಬ್ಬ ಟೆಕ್ನಿಷಿಯನ್ ಆಗಿ ಆಗಿರಲಿ, ಒಬ್ಬ ಡೈರೆಕ್ಟರ್ ಆಗಿ ಆಗಿರಲಿ, ಒಬ್ಬ ಆರ್ಟಿಸ್ಟ್ ಆಗಿ ಆಗಿರಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಒಳ್ಳೆಯ ಗಂಡ, ಒಬ್ಬ ಒಳ್ಳೆಯ ತಂದೆ, ಒಬ್ಬ ಒಳ್ಳೆಯ ಸ್ನೇಹಿತ, ಒಬ್ಬ ಒಳ್ಳೆಯ ಅಣ್ಣ, ಅಥವಾ ಅವರ ಅಣ್ಣ, ಇಡೀ ಕುಟುಂಬವನ್ನು ನಡೆಸ್ಕೊಂಡು ಹೋಗುವಂಥ ಒಬ್ಬ ವ್ಯಕ್ತಿ. ಅವ್ರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದಾಗಲಿ, ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಾಗಲಿ, ಅವ್ರ ಅಣ್ಣಂದ್ರನ್ನ ಮತ್ತು ಅವ್ರ ನಂಬುದವ್ರನ್ನ ಅವ್ರನ್ನ ಬೆಳೆಸ್ಕೊಂಡು ಹೋಗೋದು ರೀತಿಯಾಗಿರಲಿ.
ಬೆಸ್ಟ್
ಅಯ್ಯೋ, ನನಗೆ ಉಪ್ಪಿ ಸರ್, ನನ್ಗೆ ಅವರು ಅವ್ರ ಬಗ್ಗೆ ಅತ್ಯಂತ ಗೌರವ. ಅದಕ್ಕೆ ನಂಗೆ ಅತ್ತೆ ಸಮಾನರು ಅಂದರೆ ನನ್ನ ಅಮ್ಮನ ಸಮಾನನೇ. ಅತ್ತೆ ಅಂದರೆ ಅತ್ತೆಮ್ಮನೇ ನಮಗೆ.
ಟ್ರೂ.
ನಮ್ಮ ಅತ್ತೆ ನಾವು ಅತ್ತೆಮ್ಮ ಅತ್ತೆಮ್ಮ ಅಂತ ಕರಿತೀವಿ, ನನ್ನ ಅಮ್ಮನ ಸಮಾನರು ಅವರು. So Uppi sir, many many happy returns of the day. ನಿಮಗೆ ಭಗವಂತ ಚೆನ್ನಾಗಿಟ್ಟಿರಬೇಕು, ಖುಷಿ ಖುಷಿಯಾಗಿಟ್ಟಿರಬೇಕು. ಇನ್ನೂ ಹೆಚ್ಚು ಸಿನಿಮಾಗಳನ್ನು, ಹೆಚ್ಚು ನಿಮ್ಮ ಮಾತುಗಳನ್ನು ಕೇಳುವಂಥ ಕನ್ನಡ ಚಿತ್ರರಂಗ ಕಂಡ ಸೂಪರ್ ಸ್ಟಾರ್ ನೀವು. So many many happy returns of the day Uppi ಸರ್ಗೆ. ಇನ್ನೂ ನನ್ನ ಸ್ನೇಹಿತೆ ಅಥವಾ ನನ್ನ ಸಹ ಕಲಾವಿದೆ ಶ್ರುತಿ ಅವ್ರ ಬಗ್ಗೆ.
ಶ್ರುತಿ ಅವರು.
ಶ್ರುತಿ ಅಪ್ಪಟ ಕಲಾವಿದೆ, ಅದರಲ್ಲಿ ಡೌಟೇ ಇಲ್ಲ. ಯಾಕಂತಂದರೆ ರಂಗಭೂಮಿಯ ಹಿನ್ನೆಲೆ ಇದ್ದಂಥ ಒಂದು ಕುಟುಂಬದಿಂದ ಬಂದಂಥ ಹೆಣ್ಮಗಳು.
ಹೌದು.
ಜೀವನದಲ್ಲಿ ಎಷ್ಟೇ ನೋವು ಅನ್ನೆಲ್ಲ ಅನುಭವಿಸಿದ್ರು ಅದನ್ನೆಲ್ಲವನ್ನೂ ಮೀರಿಕೊಂಡು ತನ್ನ ಮಗಳನ್ನು ತನ್ನ ತನ್ನ ಜೀವನವನ್ನು ಕಟ್ಕೊಳ್ಳೋಕ್ಕೆ ಹೆಣಗಾಡ್ತಿರೋವಂಥ ಹೆಣ್ಮಗಳು. ಬಟ್ ನಾವು ಯಾವಾಗಲೂ ಅವಳ ಬಗ್ಗೆ ನನಗೆ ದೊಡ್ಡ ಕ್ವಶನ್ ಮಾರ್ಕ್ ಯಾವಾಗಲೂ ಅನ್ಸೋದು ಲಕ್ಷ್ಮಿ, ಅವಳು ಎಷ್ಟು ಪಾತ್ರಗಳಲ್ಲಿ ನಮ್ಮನ್ನೆಲ್ಲ ಕಣ್ಣೀರಾಕ್ಸಿ ಅಳಿಸಿ ಅಯ್ಯೋ ಅಯ್ಯೋ ಆ ಅಯ್ಯೋ ಅವಳು ಅಳೋ ಪಾತ್ರ ಅಂತ ಏ ಶ್ರುತಿ ಅನ್ನೋ ಥರ.
ಅಳುಮುಂಜಿ ಶ್ರುತಿ ಅಂತಂದೇ ಟೈಟ್ಲು ಅವ್ರಿಗೆ.
ಆದರೆ ಅವಳು ತದ್ವಿರುದ್ಧ ವ್ಯಕ್ತಿತ್ವ, ತದ್ವಿರುದ್ಧ ವ್ಯಕ್ತಿ ಅವಳು.
ಹ್ಮ್.
ಎಷ್ಟು ನಗಿಸ್ತಾಳೆ ಅಂತಂದರೆ ಪಕ್ಕದಲ್ಲಿ ಕೂತಾಗ ಒಂದು ವಿಟ್ಟಿ ಅಂದರೆ ಒಂದು ತರಲೆ, ಒಂದು ತುಂಟಿ, ಅಥವಾ ಒಂದು ತಮಾಷೆ ಮಾಡ್ತಿರ್ತಾಳೆ ಮಾಡ್ತಿರ್ತಾಳೆ ಮಾಡ್ತಿರ್ತಾಳೆ. ಯಪ್ಪ, ಅದೇ ಶ್ರುತಿನ ಇದು, ಅಲ್ಲ ಅಳಸೋ ಶ್ರುತಿ ಲೇ ಇದು. ಆಮೇಲೆ ನಾವು ನಾವು ಎಗ್ಗಿ ಬಿಗ್ಗಿ ನಗ್ತಾ ಇರ್ತೀವಿ, ಅದನ್ನು ಭಾಳ ಸೀರಿಯಸ್ ಎಲ್ಲರೂ ನೋಡೋರೆಲ್ಲರೂ ಇವ್ರು ಏನು ಈಗ ನಗ್ತಾವ್ರೆ ಅಂತ ಅನ್ಬೇಕು.
ಓಕೆ
ಯಾವುದೋ ಒಂದು ಸೀರಿಯಸ್ ಮೀಟಿಂಗಲ್ಲಿ ಇವಳು ಕೂತ್ಕೊಂಡು ಪಕ್ಕದಲ್ಲಿ ಕಿಚ ಏನೋ ಅಂದ್ಬಿಟ್ಟಿರ್ತಾಳೆ, ನಾವು ಬಿದ್ದು ಬಿದ್ದು ನಗ್ತಾ ಇರ್ತೀನಿ.
ಓಕೆ.
ನನಗೆ ನಗು ನಂಗೆ ನಿನ್ಗೆ ಗೊತ್ತು, ನಂಗೆ ನಗಕ್ಕೆ ಶುರು ಮಾಡಿದ್ರೆ ನಿಲ್ಸಕ್ಕೆ ಬರಲ್ಲ.
<laughs> ನಿಲ್ಸಕ್ಕಾಗಲ್ಲ.
ಸೊ ನಾನು ನಗ್ತಾ ಇರ್ತೀನಿ, ಇವಳು ಸೀರಿಯಸ್ ಆಗಿರ್ತಾಳೆ. ನಾನು ಆಮೇಲೆ ನೀವು ಇವಳೇ ಹೇಳಿದ್ದು ಅಂತ ಹೆಂಗೆ ಹೇಳೋದು ಅಂತ ನನಗೆ.
<laughs>
ಅಂದರೆ ಅಷ್ಟು ತದ್ವಿರುದ್ಧವಾದ ವ್ಯಕ್ತಿತ್ವ, ಅಂದರೆ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ. ಬಟ್ ನನಗೆ ತುಂಬ ಅವಳದ್ದು ಯಾವಾಗಲೂ ಆರ್ಟಿಸ್ಟಾಗಿ ನಾನು ಖುಷಿ ಪಡ್ತಿದ್ದಿದ್ದೇನು ಶ್ರುತಿ ಹತ್ರ ಅಂದರೆ, ಸಚ್ ಎ ವಂಡರ್ಫುಲ್ ಡ್ಯಾನ್ಸರ್. ಯಪ್ಪ, ನನಗೆ ಡ್ಯಾನ್ಸ್ ಅಂದರೆ ಜ್ವರ ಬಂದ್ಬಿಡೋದು.
ಹ್ಮ್.
ನಾನು ಇವಳ ಜೊತೆ ತುಂಬ ಫಿಲಮಲ್ಲಿ ಟೂ ಹೀರೋಯಿನ್ಸ್ ಫಿಲಮು, ಅಯ್ಯೋ ಅಷ್ಟೊಂದಲ್ಲ, ಅಯ್ಯೋ ಇವಳು ಇವಳು ಹೆಂಗೆ ಅಂದರೆ ಸ್ಪ್ರಿಂಗ್ ಬೊಂಬೆ ಥರ ಟೇ ಟಾ ಟಾ ಅಂತ ಡ್ಯಾನ್ಸ್ ಮಾಡ್ಕೊಂಡ್ಬಿಡೋಳು.
ನೀವು ಏನ್ ಕಮ್ಮಿ ಇಲ್ಲ, ಭಯಂಕರ ಮಾಡಿದೀರಾ ಹಳೆ ಸಾಂಗ್ಗಳು ನೋಡಿದ್ರೆ. ಓಕೆ
ನಾನು ತುಂಬ ಪ್ರಾಕ್ಟೀಸ್ ಮಾಡಿ ಮಾಡ್ತಿದ್ದೆ ಲಕ್ಷ್ಮಿ. ನಾನು ಅವಳು ಅಷ್ಟು, I am not a perfect dancer, ಅವಳಷ್ಟು perfect dancer ಖಂಡಿತ ಇಲ್ಲ. ಯಾಕಂದರೆ she was very good dancer.
okay.
ನನಗೆ ಯಾವಾಗಲೂ ಬೆರಗುಗಣ್ಣಿಂದ ನೋಡ್ತಾ ಇದ್ದಿದ್ದು ಅವಳದು ಡ್ಯಾನ್ಸ್ ಬಂದರೆ. ಯಾಕಂದರೆ ನಾವು ಇಬ್ಬರು ಹೀರೋಯಿನ್ಸ್ ಆಗಿ ತುಂಬ ಫಿಲ್ಮ್ಸ್ ಮಾಡಿದ್ವಿ.
ಹ್ಮ್ ಹೌದು.
ಸೊ ಅವಳು ಅವಳು ಡ್ಯಾ ನಾನು ಯಾವಾಗಲೂ ಡ್ಯಾನ್ಸ್ ಮಾಸ್ಟರ್ ಹತ್ರ, ಸರ್ ಅವಳು ಚೆನ್ನಾಗಿ ಮಾಡಿಬಿಡ್ತಾರೆ ಸರ್, ನಂಗೆ ಸ್ವಲ್ಪ ಫಸ್ಟ್ ಪ್ರಾಕ್ಟೀಸ್ ಮಾಡ್ಬಿಡ್ತಾರೆ ಪ್ರಾಕ್ಟೀಸ್ ಆ ಥರ ಬೇಡ್ಕೊಂಡು ಹೋಗಿ ಡ್ಯಾನ್ಸ್ ಮಾಸ್ಟರ್ ಹತ್ರ ಮಾಡಿದ್ದೀನಿ ನಾನು.
<laughs>
She is a wonderful dancer. And Shruti, again for you happy happy happiest birthday.
ನೀನು ಅಷ್ಟೇ ಹೇಳಿದ್ಯಾ, ಅಫ್ಕೋರ್ಸ್ ಈ ಸತಿ ತುಂಬ ವಿಶೇಷ ಅಂತಲೂ ಹೇಳಿದ್ಯಾ. ನಿನ್ನ ಅರ್ಧ ಇದನ್ನು ನಾನು ಪೂರೈಸಿದ್ದೀನಿ ಅಂತ ಭಾಳ ಖುಷಿಯಿಂದ ಹೇಳ್ಕೊಳ್ಳೋದ್ರ ಜೊತೆಗೆ ನಿನ್ನ ಮಗಳನ್ನು ಸ್ಕ್ರೀನಿಗೆ ಇಂಟ್ರಡ್ಯೂಸ್ ಮಾಡ್ತೀನಿ ಅಂತಲೂ ಹೇಳಿದ್ಯಾ. For her also all the best.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.